ಅಮ್ಮ ನಿಮಗೆ ಪ್ರಶ್ನೆ ನೀವು ಇಂಡಸ್ಟ್ರಿನ ಯಶವ್ ಹೀರೋ ಆಗುವ ಸಮಯದಿಂದ ನೋಡ್ಕೊಂಡು ಬಂದಿದ್ದೀರಿ ಅವರು ಹೀರೋ ಆಗೋಂಥ ಸಮಯದಲ್ಲಿ ಸವಾಲು ನೀವು ಹೇಗೆ ನೋಡಿದ್ರಿ ನಿರ್ಮಾಪಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ ಈಗ ವಿತರಕಿಯಾಗಿ ಹೇಗೆ ನೋಡ್ತಾ ಇದ್ದೀರಿ ಏನು ಸವಾಲು ಇದೆ ಇಂಡಸ್ಟ್ರಿಲ್ ಆಗಿರುವಂಥ ಚೇಂಜಸ್ ಬಗ್ಗೆ ಅದು ಸ್ವಲ್ಪ ಅದು ಬೇರೆ ನಾನು ನಿರ್ಮಾಪಕಿ ಡಿಸ್ಟ್ರಿಬ್ಯೂಟ್ರ್ ಅದೇ ಎರಡು ಡಿಫ್ರೆಂಟ್ ಒಂದೇ ಒಂದೊಂದೇ ಮಾಡಿರೋದು ಎರಡರಲ್ಲೂ ಒಂದೊಂದೇ ಜಾಸ್ತಿ ಲಾಂಗ್ ಮಾಡಿಲ್ಲ ಅಲ್ವಾ ಫಸ್ಟ್ ಎಕ್ಸ್ಪೀರಿಯನ್ಸ್ ಮುಂದಿನ ದಿನಗಳಲ್ಲಿ ಹೇಳ್ತೀನಿ ಅದ್ರ ಎಕ್ಸ್ಪೀರಿಯನ್ಸ್ ಅಲ್ಲ ಈಗಲೇ ಒಂದು ಸಿನಿಮಾದಿಂದ ಆದಂತಹ ಸಮಯ ಸಂದರ್ಭ ನಿಮಗೆ ಸರಿ ಹೋಗ್ಲಿಲ್ಲ ಅಂತ ಸಂದರ್ಭದಲ್ಲಿ ಸಾಕಷ್ಟು ವಿಚಾರಗಳನ್ನು ಮಾತನಾಡ್ತಾ ಬಂದಿದ್ರಿ ಹಾಗಾಗಿ ಇದು ಹಂತ ಹಂತವಾಗಿ ಸವಾಲುಗಳಿದೆ ಅಂತ ಇಲ್ಲ ಇಲ್ಲ ಸಿನಿಮಾ ಸರಿ ಹೋಗ್ಲಿಲ್ಲ ಅಂತಲ್ಲ ನನಗೆ ಥಿಯೇಟರ್ಸ್ ಪ್ರಾಬ್ಲಮ್ ಆಯ್ತು ಮುಂದಿನ ದಿನಗಳಲ್ಲಿ ನಾನೇ ಡಿಸ್ಟ್ರಿಬ್ಯೂಷನ್ ತಗೋತೀನಿ ಅಂತ ಹೇಳಿದ್ದೆ ತಗೊಂಡಿದ್ದೀನಿ ಅಷ್ಟೇ ಸಿಂಪಲ್ ಮಾ ಅದೇ ಇಲ್ಲಿ ಸೆಪ್ಟೆಂಬರ್ ಐದಕ್ಕೆ ಕನ್ನಡದ ಏಳುಮಲೆ ಆಗಿರ್ಬೋದು ಓಂ ಶಿವಮ್ ಆಗಿರ್ಬೋದು ಮತ್ತು ನಾನು ಮತ್ತು ಗುಂಡ ಆಗಿರ್ಬೋದು ಅದ್ರ ಜೊತೆಗೆ ಪ್ಯಾನ್ ಇಂಡಿಯಾ ಸಿನಿಮಾ ಅಂತ ಮದ್ರಾಸಿಯಿಂದ ಬರ್ತಾ ಇದೆ ಸೊ ಜೊತೆಗೆ ನಿಮ್ಮ ಘಾಟಿ ಸೊ ಏನು ಸವಾಲ್ಗಳಿದಾವೆ ಯಾಕಂದ್ರೆ ಥಿಯೇಟರ್ ಪ್ರಾಬ್ಲಮ್ ನಿಮಗೆ ಆಗಿತ್ತು ಇದೇ ಸಿನಿಮಾಗಳಿಂದ ಅಂದರೆ ಬೇರೆ ಹೊರಭಾಷೆ ಸಿನಿಮಾಗಳು ಮತ್ತು ಕನ್ನಡದ ಸಿನಿಮಾಗಳು ಕಾಂಪಿಟೇಷನ್ದಿಂದ ನಿಮಗೆ ಥಿಯೇಟರ್ ಆಗಿತ್ತು ಬಟ್ ಈಗ ಏನ್ ಸವಾಲುಗಳನ್ನ ತಗೋತಿದ್ರೆ ಈ ಸಿನಿಮಾಕ್ಕೆ ಅಲ್ಲ ಅವಾಗ ಇನ್ನೊಬ್ರ ಹತ್ರ ಕೇಳಬೇಕಿತ್ತು ಇವಾಗ ನಾನೇ ಡಿಸ್ಟ್ರಿಬ್ಯೂಟರ್ ಆಗಿದ್ರಿಂದ ನನಗೆ ಸ್ವಲ್ಪ ಅನುಕೂಲ ಆಗಿದೆ ಅನ್ಕೋತೀನಿ ಪುಷ್ಪಮ್ಮ ಅನುಷ್ಕಾ ಶೆಟ್ಟಿ ಅವರ ಪಾತ್ರ ನಿಮ್ಮ ನಿಜ ಜೀವನಕ್ಕೆ ಕರೆಕ್ಟ್ ಆಗುತ್ತೆ ಅನ್ಸುತ್ತೆ ಯಾಕಂತ ಹೇಳಿದ್ರೆ ಒಂದು ಟ್ರೈಲರ್ ಅಲ್ಲಿ ನೋಡೋದಾದ್ರೆ ಅವ್ರು ಕಂಡಕ್ಟರ್ ಆಗಿ ಕಾಣಿಸಿಕೊಂಡಿರುವಂತದ್ದು ಅರುಣ್ ಸರ್ ಡ್ರೈವರ್ ಆಗಿದ್ರು ಬಸ್ ಡ್ರೈವರ್ ಆಗಿದ್ರು ಸೊ ಇದ್ರ ಬಗ್ಗೆ ಎಲ್ಲದಕ್ಕೂ ನನ್ನೇ ಕಂಪೇರ್ ಮಾಡ್ತೀಯಾ ನೀನ್ ಮಾಡ್ತೀನಿ ಬಾ ನೀನ್ ಆಚೆ ಬಾ ನೀನು ಏನ್ ಅನ್ಕೋಬೇಕು ಸರ್ ಪಾಪ ಈ ಅಮ್ಮ ಎಲ್ಲಾದ್ರಲ್ಲೂ ಜೋರು ಬಾ ಮಾಡ್ತೀನಿ ಬಾನ್ ಆಚೆ ಬಾ ಅಲ್ಲ ಉತ್ತರ ಕಂಡಕ್ಟರ್ ಆದ್ರೂ ನನ್ನೇ ಹೋಲಿಸ್ತೀಯ ಅರುಣ್ ಕುಮಾರ್ ಡ್ರೈವರ್ ಆದ್ರೂ ನನ್ನೇ ಹೀರೋ ಆದ್ರೂ ನನ್ನೇ ಹೋಲಿಸ್ತೀಯ ಒಳ್ಳೇದಲ್ವಾ ಹೇಳಿ ಪಾತ್ರ ಕಂಡಕ್ಟರ್ ಇಲ್ಲಮ್ಮ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಟ್ಟು ಇಂತ ಕತೆ ಅಂತ ಖುಷಿ ಪಡಮ್ಮ ಇವತ್ತು ಹೆಣ್ಣಿಗೆಲ್ಲ ಜಾಗಾನೇ ಇಲ್ಲ ಹೆಣ್ಮಕ್ಳನ್ನ ಅಡಿಗೆ ಮನೆಗ್ ಹಾಕೋ ಕಾಲದಲ್ಲಿ ಅವರು ನೀಟಾಗಿ ಸಿನಿಮಾ ತೋರಿಸಿ ಕಂಡಕ್ಟರ್ ಆಗ್ಬೋದು ಡ್ರೈವರ್ ಆಗ್ಬೋದು ಪ್ರಶ್ನೆನೇ ಅರ್ಥ ಮಾಡ್ಕೊಳ್ಳಿಲ್ಲ ನೀವು ಒಂದೇ ಆಪ್ಷನ್ ಅರ್ಥ ಮಾಡ್ಕೊಳ್ಳಿ ಆದ್ರೆ ಅವ್ರ ಕಂಡಕ್ಟರ್ ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದಾರೆ ಇದು ನಿಮ್ ನಿಜ ಜೀವನ ಕನೆಕ್ಟ್ ಆಗ್ತಿದೆಯಲ್ಲ ಹೇಗೋ ಆಗಕ್ ಆಗಲ್ಲ ಅದೇನಾದ್ರೆ ನಮ್ಮ ಅಪ್ಪ ಓದಿಸಿದ್ರೆ ಕಂಡಕ್ಟರ್ ಆಗ್ಬೋದಿತ್ತು ನಾನು ಆಗಲ್ಲ ಅದ ಹೋಗಲ್ಲ ಅನುಷ್ಕಾ ಶೆಟ್ಟಿ ನೋಡ್ಬೇಕಷ್ಟೇ ನಾನು ಇಲ್ಲಿ ಕುತ್ಕೊಂಡು ಇಲ್ಲ ನನಗೆ ಘಾಟಿ ಟೈಟಲ್ ಒಳ್ಳೇದಲ್ವಾ ನನ್ನ ಹಂಗೆ ಮಾಡಿ ಒಳ್ಳೇದು ಘಾಟಿಯಲ್ಲಿ ಅಥವಾ ಫೈಯರ್ ಅಲ್ಲಿ ಎಲ್ಲ ಎಲ್ಲಾನು ನನಗೆ ಹೇಳಿ ಒಳ್ಳೇದು ಫೈಯರ್ ಅಂದ್ರೆ ಈಗ ಘಾಟಿ ಫೈಯರ್ ಓಕೆ ಒಳ್ಳೇದು ತುಂಬಾ ಖುಷಿ ಅಲ್ವಾ ಇವಾಗ ಹೆಣ್ಮಕ್ಳು ಸಿನಿಮಾ ಮಾಡಿದ್ದಾರೆ ಖುಷಿ ಪಡ್ಬೇಕು ನಾನು ಅದಕ್ಕೆ ಹೆಣ್ಮಕ್ಳಿಗೆ ಪ್ರೋತ್ಸಾಹ ಕೊಡೋದು ನಮಗೆಲ್ಲ ಆ ಥರ ಆಪ್ಷನ್ ಇರ್ಲಿಲ್ಲಪ್ಪ ನಮ್ನ ಆಚೆ ಕಳಿಸ್ತಿರ್ಲಿಲ್ಲ ಇವತ್ತೆಲ್ಲ ಹೆಣ್ಮಕ್ಳಿಗೆ ಎಂಥೆಂಥ ಆಪ್ಷನ್ ಇದೆ ಅಲ್ವಾ ಅದಕ್ಕೆ ಖುಷಿಯಿಂದ ನೀವು ನೀವು ಮಾಡ್ತೀನಿ ಖಂಡಿತವಾಗ್ಲು ಖುಷಿ ಇದೆ ಮೇಡಮ್ ನೀವು ನಿರ್ಮಾಪಕಿ ಆಗಿ ಆಗಿ ಬರ್ತಿರೋ ಅಂತದ್ದು ನೆಕ್ಸ್ಟ್ ಏನ್ ಮಾಡ್ತೀರ ಅಂತ ನಾವು ಕಾಯ್ತಾ ಇದೀವಿ ನೆಕ್ಸ್ಟ್ ಏನು ಮಾಡಲ್ಲ ಇಲ್ಲೇನೇ ಓಡಾಡ್ತಿರ್ತೀನಿ ನಿನ್ಗೆ ಇಂಟರ್ವ್ಯೂ ಕೊಡ್ತೀನಿ ಅದ್ ಹೇಳ್ತೀನಿ ಮುಂದಿನ ಸರಿ ರೆಡಿ ಆದ್ಮೇಲೆ ಹೇಳೋಣ ಈಗ್ಲೇ ಯಾಕೆ ಮಾತಾಡೋದು ಪ್ಲಾನ್ ಅಂತೂ ಮಾಡೇ ಮಾಡ್ತೀವಿ ಸಿನಿಮಾ ಮಾಡ್ತೀವಿ ಮಾಡಾದ್ಮೇಲೆ ಹೇಳೋಣ ತುಂಬಾ ಕನ್ಫ್ಯೂಷನ್ ಇದೆ ಇದ್ ಮಾಡೋದಾ ಅದ್ ಮಾಡೋದ ಅಂತ ಆಮೇಲೆ ಇತ್ತು ಬರ್ತಾ ಇದೆ ಬರ್ತಾ ಇದೆ ಇಲ್ಲೂ ಇಲ್ಲೂ ಎಲ್ಲಾರ್ದು ಮಾಡ್ತೀವಿ ನಮ್ದೇ ಮಾತ್ರ ಅಲ್ಲ ಬೇರೆಯವ್ರದ್ದು ಮಾಡ್ತೀವಿ ಎಲ್ಲ ಮಾಡ್ತೀವಿ ರೀ ಇನ್ನೇನ್ ಬೇರೆ ನಮ್ ಕನ್ನಡದಲ್ಲಿ ಮಾಡದೇ ಇರ್ತೀವ ಕನ್ನಡ ಅದು ಮಾಡ್ತೀವಿ ಯಾಕೆ ಮಾಡಲ್ಲ ಡಿಸ್ಟ್ರಿಬ್ಯೂಟ್ರ್ ಎಲ್ಲ ಮಾಡ್ಬೇಕಲ್ವಾ ನಾವು ಕನ್ನಡದವರ ಕನ್ನಡ ಮಾಡದೇ ಇರ್ತೀವ ಮಾಡ್ತೀವಿ ನೀವು ಕೊಟ್ಟ್ರಿ ಮಾಡ್ತೀವಿ ನಾಳೆ ಕೊಡಿ ಮಾಡ್ತೀವಿ ಆಯ್ತಾ ನಿಮ್ಮ ಹತ್ರ ಸುಮ್ಮನೆ ಕೊಡಿ ಮತ್ತೆ ಕೊಟ್ಟರೆ ನಾಳೆ ಮಾಡ್ತೀನಪ್ಪ ಅಲ್ಲ ಕೊಡಿ ಮತ್ತೆ ತಗೊಂಬನ್ನಿ ಹ್ಞೂ ನೋಡಿದೆ ನೋಡ್ಬಿಟ್ಟೆ ತಗೊಂಡಿದ್ದು ತೆಲುಗು ಹೈದ್ರಾಬಾದ್ಗೆ ಹೋಗಿ ನೋಡಿ ತಗೊಂಡಿದ್ದು ಇಲ್ಲ ಆ ಥರ ನನಗೆ ಆ ಥರ ಸಿಕ್ಕಿಲ್ಲ ಒಂದು ಮದುವೆ ಸಿಕ್ಕಿದ್ರು ಇಲ್ಲೇ ಬೆಂಗಳೂರಲ್ಲಿ ಮಾತಾಡಿದ್ದೀವಿ ಚೆನ್ನಾಗಿ ಮಾತಾಡಿಸಿ ಸುಮ್ಮನೆ ಎಷ್ಟು ಜೊತೆ ಹೋಗಿದ್ದೆ ಈಗ ಫೋ ಸಿಕ್ಕಿಲ್ಲ ನನಗೆ ಅವರು ಏನೋ ಬೇರೆ ಬ್ಯುಸಿ ಇದ್ದರು ನೆಕ್ಸ್ಟ್ ಟೈಮಲ್ಲಿ ಇದಾದ ಮೇಲೆ ಭೇಟಿ ಹಾಕ್ತೀನಿ ಭೇಟಿಯಾಗಿ ನಿಮಗೆ ಫೋಟೋ ಹಾಕ್ತೀನಿ ಸಿನಿಮಾ ನಾವು ನೋಡಿದ್ದೀವಿ ಇಷ್ಟ ಆಗಿದೆ ನಮ್ಮ ಆಡಿಯನ್ಸ್ ಹೇಳಬೇಕು ಇಲ್ಲಿ ಏನೂ ಇರೋಲ್ಲ ನಾವು ಬರೀ ಮಾಲೀಕರು ಅಷ್ಟೇ ಆದ್ರೆ ಅದಕ್ಕೆ ಉತ್ತರ ಕೊಡೋರು ನೀವೆಲ್ಲ ನೋಡಿ ಸಿನಿಮಾ ನೋಡಿ ನೀವ್ ಹೇಳ್ಬೇಕೆಲ್ಲ ನನ್ ಮೇಲೆ ಹೇಳ್ಬಿಟ್ರೆ ಹಾ ಕೇಳಿಸ್ಲಿಲ್ಲ ಅದು ಇನ್ನೂ ಒಂದ್ ಮೂರ್ನಾಲ್ಕು ದಿನ ಇದೆ ನಮ್ಮ ಟೀಮ್ ಜೊತೆ ಡಿಸ್ಕಶನ್ ಮಾಡಿ ನಾನು ಅನೌನ್ಸ್ ಮಾಡ್ತೀನಿ ಯಶ್ ಸಿನಿಮಾ ಮಾಡಿದಾಗಲೇ ಬರಲ್ಲ ನನ್ನ ಬಗ್ಗೆ ಕೇಳಲ್ಲ ಅಮ್ಮ ಏನು ಮಾಡಿದ್ರು ಜೈ ಅಮ್ಮನಿಗೆ ಜೈ ಅಷ್ಟೇ ಯಶ್ ಹೇಳೋದು ಯಾಕ್ರಿ ಕೇಳ್ತಾನೆ ನಾವು ಅವ್ನು ಬೆಳೆಸಿರೋದು ಅವನು ನಮ್ಮ ಬೆಳೆಸಿಲ್ಲ ಕೇಳೋಂಗಿಲ್ಲ ಅವನು ಅವ್ನು ಕೇಳೋಂಗಿಲ್ಲ ಮಗ ಅಮ್ಮನ ಪ್ರಶ್ನೆ ಮಾಡಬಾರ್ದು ಅಮ್ಮ ಮಗನ ಪ್ರಶ್ನೆ ಮಾಡ್ಬೋದು ಹೇಳಮ್ಮ ಹೇಳು ತಾಯಿ ಹೇಳಮ್ಮ ಎದ್ ನಿಂತ್ಕೊಂಡು ಹೇಳಮ್ಮ ಎದ್ ನಿಂತ್ಕೊಂಡು ಹೇಳಮ್ಮ ಕೊಡ್ಬಾರ್ದ ಕೊಡ್ಬಾರ್ದ ಅಂದ್ರೆ ಕೊಡಲ್ಲ ಕೊಡ್ಬೇಕಾ ಕೊಡ್ಬಾರ್ದ ಕೊಡ್ಬೋದಲ್ವಾ ಯಾರ್ಯಾರಿಗಾರು ಕೊಡ್ಬೋದಲ್ವಾ ನೀನ್ ಹೇಳಿದ್ಮೇಲೆ ಕೊಟ್ಟೆ ಕೊಡೋಣ ಒಳ್ಳೇದಲ್ವಾ ಬಿಡು ಕೂತ್ಕೊ ಪ್ರಯತ್ನದಲ್ಲಿ ಇದೀನಿ ಕೊಟ್ರೆ ಮಾಡ್ತೀನಿ ನೋಡ್ಬೇಕು ಪ್ರಯತ್ನದಲ್ಲಿ ಇದೀವಿ ನಾವು ತಗೊಳ್ ಕೇವಿ ಹತ್ರ ಮಾತುಕತೆ ಮಾಡಿ ತಗೋತೀವಿ ಕೊಟ್ರೆ ಒಳ್ಳೇದಲ್ವಾ ಕೊಡ್ಬೇಕಲ್ಲ ನಾವ್ ಇನ್ನು ಬಂದಿದ್ದೀವಿ ಬಂದಿದೀವಿ ಯಾರ್ಯಾರು ಪ್ಲಾನ್ ಇಟ್ಕೊಂಡಿದಾರೋ ಗೊತ್ತಿಲ್ಲ ಕೊಟ್ರೆ ಖಂಡಿತ ನೀವು ಕೊಡಿಸ್ತೀರಾ ಅಲ್ಲ ಕೊಡಿಸ್ತೀರಾ ಕೊಡ್ಸಿರಿ ನಾಳೆ ತಗೋತೀನಿ ಕೊಡಿಸಿ ಓಕೆನಾ ಅಡ್ವಾನ್ಸ್ ಬೇಕಾ ಕೊಡ್ತೀನಿ ಕೊಡ್ಸಿ ಮತ್ತೆ ವಿ ಏನೋ ಹತ್ರ ಮಾತಾಡ್ತೀರಾ ಅಲ್ಲ ಎಲ್ಲ ನನ್ನ ಮೇಲೆ ಹೇಳ್ಬಾರ್ದು ನೀವು ಕೊಡ್ಸಿ ನಾನು ತಗೋತೀನಿ ಕೊಡಿಸ್ತೀರಾ ನಾಳೆ ರೀ ಎಲ್ರಿ ವಿ ಏನೋ ಅಡ್ವಾನ್ಸ್ ಮಾಡ್ಕೊಂಡ್ರಿ ಇವ್ರ ಹತ್ರ ಕೆ ವಿ ಏನೋ ಅಡ್ವಾನ್ಸ್ ಮಾಡ್ರಿ ಕೊಡಿಸ್ತಾರಂತೆ ಕೊಡಿಸ್ತೀರೇನ್ರಿ ಎಷ್ಟು ಮನೆಗಲ್ಲ ನಿಮಗೆ ಎಷ್ಟೆಲ್ಲ ನಿಮ್ಮ ನಿಮ್ಮ ಅಭಿಮಾನಿಗಳು ಅವನು ನೀವು ಹೇಳ್ದಂಗೆ ನಮ್ಮ ಮನೆಗೆ ಅವ್ನು ಮಾಡಲ್ಲ ಅವನು ಹೇಳಿದ್ದು ನಾವು ಮಾಡಬೇಕು ಸಿನಿಮಾ ವಿಷಯದಲ್ಲಿ ಅವ್ನು ನಮ್ಮ ಮಾತು ಕೇಳಲ್ಲ ಕೊಟ್ಟರೆ ಖಂಡಿತ ಮಾಡ್ತೀವಿ ನೀವು ಸಾಕ್ಷಿ ಇಲ್ಲ ಎಲ್ಲರ ಮುಂದೆ ಕೊಡಿಸಿ ನಾವು ಮಾಡ್ತೀವಿ ಕೊಡಿಸ್ತೀರಲ್ವಾ ಕೆವಿ ಅನ್ನೋರ್ದು ಆ ಅದನ್ನು ಅಲ್ಲಿ ಕೇಳಿ ಮತ್ತೆ ಇಲ್ಲೇ ಕೇಳ್ತಾ ಇದ್ದೀರಾ ಅಲ್ಲಿ ಕೇಳಿ ಎಷ್ಟವ್ರದ್ದು ಮೀಟಿಂಗ್ ಬರುತ್ತಲ್ಲ ಅಲ್ಲಿ ಕೇಳಿ ಓ ಇಲ್ಲಿ ಸಿಕ್ಬಿಟ್ರು ಅವ್ರ ಅಮ್ಮ ಅಲ್ಲಿ ಎಷ್ಟು ಸಿಕ್ಕಲ್ಲ ಅಂತ ಎಲ್ಲ ನನಗೆ ಕೇಳಕ್ಕೆ ಕೊಟ್ಟಿದ್ರು ಅಲ್ಲಿ ಹೋಗಿ ಅಲ್ಲಿ ಬಾಂಬೆಗೆ ಹೋಗ್ಬಿಟ್ಟು ಕೇಳಿರಿ ಹೋಗ್ರಿ ಬಾಂಬೆ ಪ್ರೆಸ್ ಮೀಟ್ ಮಾಡ್ರಿ ಯಶಸ್ಸ ಸಿಕ್ಕಿಲ್ಲ ಪುಷ್ಪಾಸಿ ಕೇಳೆ ಅಂತ ಬಂದಿದ್ದೀರಾ ಪ್ರಶ್ನೆಗಳು ಇದೀಯಾಣ್ಣ ಏನಾ ಅಲ್ಲ ಆಯ್ತಾ ಮುಗಿತಾ लास्ट ಕ್ವೆಶ್ಚನ್ ಬೈ ದಿ ವೇ ಕರ್ನಾಟಕ ಎಲ್ಲ ಕಡೆ ಅಪ್ಪ ನಾವು ಕರ್ನಾಟಕದಲ್ಲಿ ರಿಲೀಸ್ ಮಾಡ್ತೀವಿ ಯಾರು ನೋಡ್ತಾರೆ ನೋಡಬಹುದು ಬೇರೆ ಭಾಷೆ ತಮಿಳ್ ನೋಡೋರು ನೋಡಬಹುದು ಎಲ್ಲ ಆಲ್ ಅವರ್ ಕರ್ನಾಟಕ ಯಾರು ಯಾರ್ಯಾರು ನೋಡ್ತಾರೆ ಅಂತ ಎಲ್ಲ ನೀವು ಕನ್ನಡನು ಕೇಳ್ತಾ ಇದೀವಿ ಅಲ್ಲಿ ಇದೀವಿ ಅಲ್ಲಿ ಇದೀವಿ ಕೊಟ್ರೆ ಇಲ್ಲೇ ಇದ್ರು ಸಾಹೇಬ್ರು ಅವರು ಓನರ್ ಅಲ್ಲಿದ್ದಾರೆ ಕೊಟ್ರೆ ಮಾಡಿ